ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಏಟೀನ್ ಡಿಜಿಟಲ್. ನಾನು ರಘುರಾಜ್. ಕೋಲಾರ ಸಂಸದ ಮಲ್ಲೇಶ್ ಬಾಬು ಅವರ ನೇತೃತ್ವದಲ್ಲಿ ಇವತ್ತು ಕೋಲಾರ ಜಿಲ್ಲಾ ಪಂಚಾಯತಿ ಕಚೇರಿಯ ಸಭಾಂಗಣದಲ್ಲಿ ದಿಶಾ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಆದರೆ ಈ ಒಂದು ಸಭೆಯಲ್ಲಿ ರಾಜಕೀಯ ಪ್ರತಿನಿಧಿಗಳು ಇವತ್ತು ಪರಸ್ಪರ ಕಿತ್ತಾಡ್ಕೊಂಡ್ರು, ಜೊತೆಗೆ ಪರಸ್ಪರ ಒಂದು ವಾಗ್ವಾದಕ್ಕೂ ಕೂಡ ಹೇಳಿದ್ರು. ಇದೆಲ್ಲವೂ ಕೂಡ ಇದೆಲ್ಲದಕ್ಕೂ ಕೂಡ ಕಾರಣವಾಗಿದ್ದು ಏನು ಅರಣ್ಯ ಇಲಾಖೆಯ ಒಂದು ಒತ್ತುವರಿ ತೆರವು ಕಾರ್ಯಾಚರಣೆಯ ವಿಚಾರ. ಯಾಕೆ ಅಂತ ಹೇಳಿದ್ರೆ ಇವತ್ತು ಏನು ಜಿಲ್ಲಾ ಪಂಚಾಯತಿಯ ಒಂದು ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದಂತಹ ಒಂದು ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಏನು ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂತ ಒಂದು ಯೋಜನೆಗಳ ಒಂದು ಅನುಷ್ಠಾನ ಜೊತೆಗೆ ಆ ಒಂದು ಪ್ರಗತಿಯ ಬಗ್ಗೆ ಚರ್ಚೆ ಆಗ್ಬೇಕಾಗಿತ್ತು. ಆದ್ರೆ ಏನು ಕೋಲಾರ ಜಿಲ್ಲೆಯಲ್ಲಿ ಈಗಾಗಲೇ ಏನು ಅರಣ್ಯ ಇಲಾಖೆ ವತಿಯಿಂದ ಬಹಳಷ್ಟು ಕಡೆ ಒಂದು ಒತ್ತುವರಿ ತೆರವು ಕಾರ್ಯಾಚರಣೆಯನ್ನ ಮಾಡಲಾಗಿದೆ. ಸುಮಾರು ಎರಡ್ ಸಾವಿರದ ಐನೂರಕ್ಕೂ ಏನು ಎಕರೆಗೂ ಹೆಚ್ಚು ಪ್ರದೇಶ ಏನು ಒತ್ತುವರಿ ಆಗಿತ್ತು. ಈ ಒಂದು ಪ್ರದೇಶವನ್ನ ಅರಣ್ಯ ಇಲಾಖೆ ಅಧಿಕಾರಿಗಳು ತಮ್ಮ ಒಂದು ಕಾರ್ಯಾಚರಣೆಯ ಮೂಲಕ ಮರಳಿ ಒಂದು ಅರಣ್ಯ ಇಲಾಖೆಗೆ ವಶಕ್ಕೆ ಪಡುವಂತಹ ನಿಟ್ಟಿನಲ್ಲಿ ಯಶಸ್ವಿಯಾಗಿದ್ರು. ಆದ್ರೆ ಕಳೆದ ಒಂದು ಒಂದೂವರೆ ತಿಂಗಳ ಹಿಂದೆ ಏನು ಕೋಲಾರ ತಾಲೂಕಿನ ಹರಡಿ ಒಂದು ಅರಣ್ಯ ಪ್ರದೇಶಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಆ ಒಂದು ಅರಣ್ಯ ಪ್ರದೇಶಕ್ಕೆ ಸೇರದೆ ಎನ್ನಲಾಗಿರ್ತಕ್ಕಂತ ನೂರು ಎಕರೆಗೂ ಹೆಚ್ಚು ಜಾಗವನ್ನ ಏನು ಡಿ ಎಫ್ ಆಗಿರ್ತಕ್ಕಂತ ಸರೀನಾ ಅವರ ನೇತೃತ್ವದಲ್ಲಿ ಒಂದು ಒತ್ತುವರಿ ತೆರವು ಕಾರ್ಯಾಚರಣೆ ಹಮ್ಮಿಕೊಂಡು ಆ ಒಂದು ನೂರು ಎಕರೆಗೂ ಹೆಚ್ಚು ಪ್ರದೇಶವನ್ನ ಅರಣ್ಯ ಇಲಾಖೆಗೆ ಸುಬರ್ದಿಗೆ ತೆಗೆದುಕೊಳ್ಳುವಂತ ಒಂದು ಕೆಲಸವನ್ನು ಮಾಡಿದ್ರು. ಇದೇ ವಿಚಾರವಾಗಿ ಇವತ್ತು ಕೋಲಾರ ಜಿಲ್ಲೆಯ ಜನಪ್ರತಿನಿಧಿಗಳು ಹಾಗೂ ಅಧಿಕ ಏನು ಅರಣ್ಯ ಇಲಾಖೆ ಅಧಿಕಾರಿ ಮಧ್ಯೆ ಒಂದು ವಾಗ್ವಾದ ಕೂಡ ಉಂಟಾಯಿತು. ಮತ್ತೆ ಸಭೆಯ ಒಂದು ಭಾಗಶಃ ಅರ್ಧ ಭಾಗದಷ್ಟು ಕೂಡ ಇದೇ ಒಂದು ವಿಚಾರಕ್ಕೆ ಚರ್ಚೆಗೆ ಸಮಯ ಕೂಡ ಇದೀಗ ವ್ಯರ್ಥ ಆಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಏನು ಈ ಒಂದು ಸಭೆಯಲ್ಲಿ ಇವತ್ತು ಕೋಲಾರ ಜಿಲ್ಲೆಯ ಬಹುತೇಕ ಕಾಂಗ್ರೆಸ್ ಮತ್ತೆ ಜೆಡಿಎಸ್ ಶಾಸಕರು ಭಾಗಿಯಾಗಿದ್ರು. ಅಚ್ಚರಿ ಏನು ಅಂತ ಹೇಳಿದ್ರೆ ಕೆಡಿಪಿ ಸಭೆಗೂ ಕೂಡ ಕೆಲವೊಂದು ಕಾಂಗ್ರೆಸ್ ಶಾಸಕರು ಹಿಂದೆ ಬರ್ತಾ ಇರ್ಲಿಲ್ಲ. ಆದ್ರೆ ಈ ಒಂದು ದಿಶಾ ಸಭೆಯಲ್ಲಿ ಅಚ್ಚರಿಯಾಗಿ ಕಾಂಗ್ರೆಸ್ ಶಾಸಕರು ಮತ್ತೆ ಜೆಡಿಎಸ್ ನ ಶಾಸಕರು ಭಾಗಿಯಾಗಿದ್ದು ಒಂದು ಅಚ್ಚರಿ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಈ ಒಂದು ಅರಣ್ಯ ಇಲಾಖೆಯ ಒತ್ತುವರಿ ತೆರವು ಕಾರ್ಯಾಚರಣೆ ವಿಚಾರವಾಗಿ ಅರಣ್ಯ ಇಲಾಖೆ ಅಧಿಕಾರಿಗಳು ಏನು ಕೋರ್ಟ್ನ ಒಂದು ನಿರ್ದೇಶನದಂತೆ ಮತ್ತೆ ಸರ್ಕಾರದ ಒಂದು ನಿರ್ದೇಶನದಂತೆ ನಡೆದುಕೊಳ್ತಾ ಇಲ್ಲ ಅಂತಕ್ಕಂಥ ಮಾತನ್ನ ಏನು ಸಭೆಯಲ್ಲಿ ಭಾಗಿಯಾಗಿದ್ದಂತಹ ಎಂ ಎಲ್ ಸಿ ಗೋವಿಂದರಾಜ್ ಅವರು ಮತ್ತೆ ಬಂಗಾರಪೇಟೆ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಅವರು ಏಕಾಏಕಿ ಏನು ಅರಣ್ಯ ಇಲಾಖೆ ಅಧಿಕಾರಿಯಾಗಿದ್ದಂತಹ ಸರಿನ್ ಅವ್ರ ಮೇಲೆ ಮುಗಿಬಿದ್ರು. ಈ ಎಲ್ಲ ಆರೋಪಗಳಿಗೆ ಅವರು ಉತ್ತರ ಕೊಡುವಂತಹ ವೇಳೆಯಲ್ಲಿ ಏನು ಹರಟಿ ಒಂದು ಪ್ರದೇಶದಲ್ಲಿ, ಅಂದ್ರೆ ಕೋಲಾರ ತಾಲೂಕಿನ ಹರಟಿ ಪ್ರದೇಶದಲ್ಲಿ ಹಿಂದೆ ಏನು ಅರಣ್ಯ ಇಲಾಖೆ ಅಧಿಕಾರಿಗಳು ಒಂದು ಒತ್ತುವರಿ ತೆರವು ಕಾರ್ಯಾಚರಣೆ ಮಾಡಿದ್ರು. ಅಲ್ಲಿ ಯಾರು ಕೂಡ ಬಡಬಗ್ಗರು ಇಲ್ಲ ಮತ್ತೆ ರೈತರು ಕೂಡ ಇಲ್ಲ, ಎಲ್ಲರೂ ಕೂಡ ಒಂದು ರಿಯಲ್ ಎಸ್ಟೇಟ್ ಮಾಫಿಯಾದವರು ಅಲ್ಲಿ ಜಮೀನನ್ನ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಹೇಳಿದ್ರು. ಇದೇ ಮಾತಿಗೆ ಒಂದು ಸಿಡಿಮಿಡಿಗೊಂಡಂತಹ ಎಂ ಎಲ್ ಸಿ ಗೋವಿಂದರಾಜ್ ಅವರು ಮತ್ತೆ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಅಧಿಕಾರಿಯ ಒಂದು ಮಾತನ್ನ ಹಿಂಪಡಿಬೇಕು, ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿ ರಿಯಲ್ ಎಸ್ಟೇಟ್ ಮಾಫಿಯಾದವರು ಇಲ್ಲ, ಮತ್ತೆ ಅಲ್ಲಿ ರೈತರು ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ, ಮತ್ತೆ ಮತ್ತೆ ದಲಿತರು ಕೂಡ ಇದ್ದಾರೆ, ಹಾಗಾಗಿನೇ ಅಧಿಕಾರಿ ಹೇಳಿರ್ತಕ್ಕಂಥ ಮಾತನ್ನ ಹಿಂಪಡಿಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಏನು ಶಾಸಕ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಮತ್ತೆ ಗೋವಿಂದರಾಜ್ ಅವರು ಒಂದು ಮಾತಿಗೆ ಬಹಳಷ್ಟು ಒಂದು ವಿರೋಧವನ್ನು ಕೂಡ ವ್ಯಕ್ತಪಡಿಸಿದರು. ಇನ್ನು ಇದೇ ಸಭೆಯಲ್ಲಿ ಮಧ್ಯಪ್ರವೇಶ ಮಾಡಿದಂತಹ ಶಾಸಕ ಕೆ ವಿ ನಂಜೇಗೌಡ ಅವರು ಏಕಾಏಕಿ ಅಧಿಕಾರಿಗಳ ಮೇಲೆ ಈ ರೀತಿಯಾಗಿ ನಾವು ದೌರ್ಜನ್ಯ ಮತ್ತೆ ದಬ್ಬಾಳಿಕೆ ಮಾಡೋದು ಸರಿಯಲ್ಲ, ಮತ್ತೆ ಕೂಡ ಹೇರೋದು ಸರಿಯಲ್ಲ. ಕೇಂದ್ರ ಸರ್ಕಾರದ ನಿರ್ದೇಶನದಂತೆ ಅರಣ್ಯ ಇಲಾಖೆ ಅಧಿಕಾರಿಗಳು ಕೆಲವೊಮ್ಮೆ ಕೆಲಸ ಮಾಡ್ತಾರೆ, ಅದು ಕೆಲವೊಮ್ಮೆ ರಾಜ್ಯ ಸರ್ಕಾರದ ಒಂದು ಭಿನ್ನಾಭಿಪ್ರಾಯಕ್ಕೂ ಕೂಡ ಕಾರಣ ಆಗುತ್ತೆ. ಹಾಗಾಗಿನೇ ಇಂದು ಸಭೆಯಲ್ಲಿ ಒಂದು ನಿರ್ಧಾರವನ್ನ ತೆಗೆದುಕೊಂಡು ಅದನ್ನ ನಾವು ಸರ್ಕಾರಕ್ಕೆ ಮುಟ್ಟಿಸುವಂತ ಒಂದು ಕೆಲಸವನ್ನ ಮಾಡೋಣ ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾರೆ. ಆದ್ರೆ ಇದೇ ವಿಚಾರಕ್ಕೆ ಸಿಡಿಮಿಡಿಗೊಂಡಂತಹ ಮುಳಬಾಗಿಲು ಜೆಡಿಎಸ್ ನ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜುನಾಥ್ ಅವರು ಏನು ನಂಜೇಗೌಡ ಅವರ ಜೊತೆಗೆ ಒಂದು ವಾಗ್ವಾದ ಕೇಳಿದ್ದಾರೆ.
ನಿಯಮಗಳನ್ನ ಬದಲಾವಣೆ ಮಾಡಿ, ಅಧಿಕಾರಿಗಳ ಮೇಲೆ ನಿಯಮಗಳನ್ನ ಬದಲಾವಣೆ ಮಾಡದೆ ಒತ್ತಡ ಹಾಕೋದು. ಇವತ್ತು ನೀವು ಡಿ ಎಫ್ ಮೇಲೆ ಮಾತಾಡ್ತಾ ಇದ್ದೀರಿ, ಸುಪ್ರೀಂ ಕೋರ್ಟ್ ಒಂದು ಆರ್ಡರ್ ಹೇಳ್ತಾರೆ, ನಾನು ಕೂಡ ಓದ್ಕೊಂಡ್ ಬಂದಿದ್ದೀನಿ, ನೋಡ್ಕೊಂಡ್ ಬಂದಿದ್ದೀನಿ. ರಾಜ್ಯ ಸರ್ಕಾರ ಒಂದು ನಿಯಮ ಹೇಳ್ತದೆ, ಕೇಂದ್ರ ಸರ್ಕಾರ ಒಂದು ಹೇಳ್ತದೆ. ಅಧಿಕಾರ ಇರಿ, ನಾ ಮಾತಾಡ ಬಿಡಿ, ಯಾಕೆ ನೀವೇ ಮಾತಾಡ್ಕೋತೀರಿ? ಬಿಡಿ ದಯವಿಟ್ಟು ನೀವೆಲ್ಲ. ಅಧಿಕಾರಿಗಳನ್ನ ದಬಾಸಕ್ ಮೊದಲು ಸರ್ಕಾರ ನಿಯಮಗಳೇನಿದೆ, ಸರ್ಕಾರ ನಿಯಮಗಳ ವಿರುದ್ಧವಾಗಿ ನನ್ನ ಅಧಿಕಾರಿಗಳು ಹೋಗಿದ್ರೆ ಸೀರಿಯಸ್ ಆಗಿ ತಗೊಬೇಕು ನಾವೆಲ್ಲರೂ ಕೂಡ ಒಟ್ಟಿಗೆ ಒಗ್ಗಟ್ಟಾಗಿ. ಅದೇ ಬಿಟ್ಬಿಟ್ಟು ಕೇಂದ್ರ ಸರ್ಕಾರ ಅಂತ ಹೇಳ್ತದೆ, ಫಾರೆಸ್ಟ್ ಇಲಾಖೆ ಬೇಕಾದಷ್ಟು ತೊಂದರೆಗಳಿದೆ ರೈತರಿಗೆ. ಸುಪ್ರೀಂ ಕೋರ್ಟ್ ಒಂದು ಹೇಳ್ತದೆ, ಇದು ರಾಜ್ಯ ಸರ್ಕಾರ ಒಂದು ಹೇಳ್ತದೆ. ಸರಿ ಮಾಡೋದಕ್ಕೆ ಒಂದು ರೆಸಲ್ಯೂಷನ್ ಮಾಡಿ, ನಮ್ಮ ಜಿಲ್ಲೆಯಲ್ಲಿ ಎಷ್ಟು ತೊಂದರೆ ಆಗ್ತದೆ ಫಾರೆಸ್ಟ್ ಇಲಾಖೆಯಿಂದ, ಸರಿ ಮಾಡೋದಕ್ಕೆ ಏನ್ ಮಾಡ್ಬೇಕು ಅಂತ ಹೇಳಿ ಒಂದು ತೀರ್ಮಾನ, ಸರ್ವಾನುಮತದ ತೀರ್ಮಾನ ಬಂದು ಕೇಂದ್ರ ಸರ್ಕಾರ ಕಳಿಸ್ತೀರಾ, ಎಂ ಪಿ ಅವ್ರ ಜವಾಬ್ದಾರಿ ಕೊಡಿ.
ಅಲ್ಲ ಅಣ್ಣ, ಅಲ್ಲ ಅಲ್ಲಲ್ಲ
ರಾಜ್ಯ ಸರ್ಕಾರ ಮಾತಾಡ್ತೀವಿ ಸರ್, ರಾಜ್ಯ ಸರ್ಕಾರ ಕಳಿಸುವಂತ ಹೋದ್ರೆ ರಾಜ್ಯ ಸರ್ಕಾರ ಕಳಿಸ್ಕೊಡಿ. ಅದನ್ನ ಬಿಟ್ಬಿಟ್ಟು ನಾವು ಸುಮ್ಮನೆ, ನಾನು ಅಧಿಕಾರಿ ಪರ ಅಲ್ಲ, ಯಾವ ಅಧಿಕಾರಿ ನನ್ಗೆ ಗೊತ್ತಿಲ್ಲ, ಆದ್ರೆ ಸರ್ಕಾರದ ನಿಯಮಗಳೇನಿದೆ ಆ ನಿಯಮಗಳು ಇಟ್ಕೊಂಡೆ ನಾವು ಚರ್ಚೆ ಮಾಡಿದ್ರೆ ಆರೋಗ್ಯಕರವಾಗಿರ್ತದೆ ನನ್ನ ಅನಿಸಿಕೆ ಅಷ್ಟೇ.
ಅಲ್ಲ ಸರ್, ಅದಕ್ಕೆ ಹೇಳ್ತಾ ಇರೋದು.
ಅಲ್ಲ, ಇಲ್ಲಿ ಇಲ್ಲಿ ನಂಜೇಗೌಡರು ಈಗ ತಾನೇ ಬಂದ್ರು.
ಅಲ್ಲಲ್ಲ, ಒಂದ್ ನಿಮಿಷ ಅಣ್ಣ, ಅಣ್ಣ ಒಂದ್ ನಿಮಿಷ.
ಅಲ್ಲ, ನಂಜೇಗೌಡರು ಈಗ ತಾನೇ ಬಂದ್ರು. ಅಲ್ಲ, ನಿಯಮ ಬಿಟ್ಟು ಇಲ್ಲಿ ಯಾರು ಹೋಗ್ತಾ ಇಲ್ಲ. ನಿಯಮ ಬಿಟ್ಟು ಯಾರು ಅಲ್ಲ, ನಿಯಮ ಬಿಟ್ಟು ನಾನು ನಾನು ಶಾಸಕ ಇದ್ದೀನಿ, ನಾನು ಶಾಸಕ ಇದ್ದೀನಿ ಸರ್, ನಾನು ಶಾಸಕ ಇದ್ದೀನಿ.
ಅವ್ರು ಏನಕ್ಕೆ ಬಿಡಿ, ಅವ್ರು ನೀವ್ರಿ ಸರ್, ನಾ ಇಲ್ಲ ಅಂತ ಹೇಳಿಲ್ಲ ಸರ್. ಅಧಿಕಾರಿಗಳು ಹೇಳ್ಬೇಕಲ್ಲ ಸರ್.
ಅಲ್ಲ ಅಲ್ಲ, ಕಳೆದ ಮಟ್ಟಿಗೆ ನಾವು ನೋಡಿದ್ವಿ, ನೀವು ಎಂ ಎಲ್ ಬಿದ್ದಿದ್ದೀರಿ, ನೀವು ಅಧಿಕಾರಿಗಳ ಬಿದ್ದಿದ್ದೀರಿ ನೀವು ಕೂಡ.
ಸರ್ ಅಧಿಕಾರಿ ಅಧಿಕಾರಿಗಳು ಹೇಳಕ್ ಬಿಡಿ ಸರ್. ನಾನು ಬಿದ್ದಿದ್ದು ತಪ್ಪು, ನಾನು ಬಿದ್ದು ನೋಡಿ ನೀವು ನೋಡಿ ಅಪ್ಪ, ನಾನು ನಾನು ನೋಡಿ ನೀವು ಈ ತರ ಮಾತಾಡೋದು ನಾನು ಈ ಸಭೆಯಲ್ಲೇ ಇರಲ್ಲ.
ಇಲ್ಲ ಸರ್, ನನ್ನ ನೋವಿದೆ ಸರ್, ನನ್ನ ನೋವಿದೆ ಕೇಳಿಲ್ಲಿ ನೋಡಿ, ಒಂದ್ ನಿಮಿಷ ಕೇಳಿ, ನನ್ನ ನೋವಿದೆ ಕೇಳಿ, ಒಳ್ಳೆ ಗೊತ್ತಾಯ್ತಲ್ಲ. ಅಲ್ಲ, ನನಗೆ ಸರ್ ಒಂದ್ ನಿಮಿಷ, ನಾನು ಅವಾಗಿಂದ ಕಾಯ್ತಾ ಇದ್ದೀನಿ.
ನಾನು ನೀವು ಮಾತಾಡ್ಕೊಳ್ಳಿ, ನೀವೇನ ನೋಡಿ ಇದನ್ನ ಬಿಟ್ಟು ನೀವು ಮಾತಾಡೋದಾದ್ರೆ ನೋಡಿ ಈ ತರ ಮಾತಾಡೋದಾದ್ರೆ ನಾನು ಭಾಗವಹಿಸಲ್ಲ, ನಾನು ಭಾಗವಹಿಸಲ್ಲ.
ಈಗ ನಾವು ಅಧಿಕಾರಿಗಳು ದಬಾಯಿಸ್ತಾ ಇಲ್ಲ, ನಾವೇನು ನಾವೇನು ಅಧಿಕಾರಿ ದಬಾಯಿಸ್ತಾ ಇಲ್ಲ ಅಧಿಕಾರಿಗಳು ನಾವು ನಾವು ಅಧಿಕಾರ ದಬಾಯಿಸ್ತಾ ಇಲ್ಲ ಇಲ್ಲಿ.
Sir M P
ನಿಯಮಗಳನ್ನ ಚರ್ಚೆ ಮಾಡೋದಿದ್ರೆ
ನಮಗೆ ನಮಗೆ ಅನ್ಯಾಯ
sir M P
ನಾನು ಕೂತ್ಕೊಳ್ತೀನಿ.
ಆಗಿದೆ.
ಅಲ್ಲ ಅಲ್ಲ
ನಾನು ನಾವು ನೋಡಿ ಹೆಚ್ಚಾಗಿ
ನಿಯಮಗಳನ್ನ ಚರ್ಚೆ ಮಾಡದೆ ನೀವು ವಿರುದ್ಧವಾಗಿ ಮಾತಾಡಿದ್ರೆ ನಾನು ಕೂತ್ಕೊಂಡಿರಕ್ಕಾಗಲ್ಲ. ನಾನು
ಸರ್, ಒಂದ್ ನಿಮಿಷ
ಹೆಚ್ಚಾಗಿ ಅಲ್ಲ ಹೆಚ್ಚಾಗಿ ನೋಡಿ ಇಲ್ಲಿ ಕೇಳು
ಕೇಳಕ್ಕಾಗಲ್ಲ. ನನಗೆ ಗೊತ್ತಿದೆ ಸರ್, ನಾನು ಓದ್ಕೊಂಡಿದ್ದೀನಿ, ನಾನು ಎರಡು ಸಾರಿ ಎಮ್ ಎಲ್ ಆಗಿದ್ದೀನಿ.
ಇಲ್ಲಿ ನೋಡಿ ಈಗ
ಅಣ್ಣ ಅಣ್ಣ ನೀವು ಅವಾಗಿಂದ ವೇಟ್ ಮಾಡಿದ್ವಿ, ಉತ್ತರಕ್ಕೋಸ್ಕರ ವೇಟ್ ಮಾಡಿದ್ವಿ. ಅದೆಲ್ಲ D L S P mafia ನಡೀತಾ ಇದೆ, ಇವೆಲ್ಲ ವಾಪಸ್ ಹೋಗ್ಬೇಕು. This not good way, ಇದು ಒಳ್ಳೇದಲ್ಲ.
ಆ ಮಾತುಗಳೇ ಕರೆಕ್ಟ್ ಅಲ್ಲ.
ಅಲ್ಲ, ಇವ್ರು ಈಗ ಬಂದಂತ ಇವ್ರು ಗೊತ್ತಿಲ್ಲದ ಮಾತಾಡಿದ್ದಾರೆ. ಅವಾಗಿನ ಅನಿಲ್ ಸರ್ ಅಲ್ಲ ಅಲ್ಲ ಅನಿಲ್ ಸರ್ ಅಲ್ಲ, ಅದು ನಿಮಿಷ ಕೇಳಿ, ಅಲ್ಲ ಕೇಳಿ ಸರ್.
ದಯವಿಟ್ಟು ವಾಪಸ್ ತಗೋಬೇಕು. ನಾನು ಮುಂದುವರೆ ಗೊತ್ತಿಲ್ಲದೆ ಮಾತಾಡಿದ್ರೆ ಮಾತ್ರ ವಾಪಸ್ ಆಗ್ಬೇಕು ನೀವು. ನಾನು ಜವಾಬ್ದಾರಿ ಸ್ಥಾನದಲ್ಲಿದ್ದೀನಿ, ನಾನು ಎರಡು ಸಾರಿ ಶಾಸಕನಾಗಿದ್ದೀನಿ.
ಸರ್, ನಾನು ಜವಾಬ್ದಾರಿ ಸ್ಥಾನದಲ್ಲಿ ಇದ್ದೀನಿ, ಕೇಳಿ ಸರ್.
ಗೊತ್ತಿಲ್ಲದೆ ಮಾತಾಡಿದ್ರೆ ಮಾತ್ರ ವಾಪಸ್ ತಗೊಳ್ಳಿ ನೀವು.
ಚರ್ಚೆ ಚರ್ಚಾ ವಿಷಯ ಗೊತ್ತಿಲ್ಲ ಅಂತ ಹೇಳ್ತಾ ಇರೋದು, ಚರ್ಚಾ ವಿಷಯ ಗೊತ್ತಿಲ್ಲ ಅಂತ ಹೇಳ್ತಾ ಇರೋದು, ಗೊತ್ತಿಲ್ಲ ಅಲ್ಲ ಅಲ್ಲ ನಿಮಗೆ
ನನ್ನ ಅಭಿಪ್ರಾಯವನ್ನ ಸಭೆ ಮುಂದೆ ಇಟ್ಟಿದ್ದೀನಿ. ನಿಮ್ಮ ವಿಷಯ ಹೇಳ್ಕೊಳ್ಳಿ, ಗೊತ್ತಿಲ್ಲ ಅನ್ನೋ ಮಾತು ವಾಪಸ್ ತಗೋಬೇಕು. ನೋಡ್ರಿ, ರೆಕಾರ್ಡ್ ಅಲ್ಲಿ ಗೊತ್ತಿಲ್ಲ ಅಂದ್ರೆ ರೆಕಾರ್ಡ್ ಆಗ್ಬಾರ್ದು.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸರ್,
ನಾನು ಒಬ್ಬ ಶಾಸಕ ಇದ್ದೀನಿ, ಗೊತ್ತಿಲ್ಲದೆ ಮಾತಾಡೋದಂದ್ರೆ ಇದು ಕರೆಕ್ಟ್ ಅಲ್ಲ ಇದು.
ನಿಮಗೆ ತುಂಬಾ ಗೊತ್ತಿದೆ ಸರ್, ಗೊತ್ತಿದೆ.
ಹೌದು, ನನ್ಗೆ ಗೊತ್ತಿಲ್ಲ ಗೊತ್ತಿಲ್ಲಪ್ಪ, ನಿನ್ಗೆ ಗೊತ್ತಿಲ್ಲ ಗೊತ್ತಿದೆ, ಗೊತ್ತಿಲ್ಲ ಅಂತ ನಾನು ಹೇಳ್ದೆ ನಿನ್ಗೆ, ನಿನ್ಗೆ ಗೊತ್ತಿಲ್ಲ ಅಂತ ನಾನು ಹೇಳ್ದ, ನನ್ಗೆ ಗೊತ್ತಿಲ್ಲ ನೀನ್ ಯಾಕೆ ಹೇಳ್ತೀಯ?
ಗೊತ್ತಿದೆ ಸರ್ ನಿಮ್ಗೆ? ಒಂದ್ ನಿಮಿಷ ಹೇಳ್ತೀರಾ? ನಾನು ಕ್ಲಾರಿಫಿಕೇಶನ್ ಕೊಡ್ಲಾ? ನಾನು ಕ್ಲಾರಿಫಿಕೇಶನ್ ಕೊಡ್ಲಾ?
ಮೇಡಮ್ ಅವರೇ,
ಕ್ಲಾರಿಫಿಕೇಶನ್ ಕೊಡ್ಲಾ?
ಕೊಡಿ ಸರ್,
ಮೇಡಮ್ ಅವರೇ, ತಾವೇನ್ ಪದ ಬಳಸಿದ್ರಿ?
ವಿಷಯ ಚರ್ಚೆ ನಡೀತಕ್ಕಂಥ ವಿಷಯ ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ದು ಅನಿಲ್ ಸರ್ ಹೇಳಿದ್ದು.
ಮೇಡಮ್ ಅವರೇ, ಮೇಡಮ್ ಅವರೇ, ತಾವೇನ್ ಪದ ಬಳಸಿದ್ರಿ?
ಸಣ್ಣ ಮಾತಾಡಬೇಡಿ ನೀವು, ಸಣ್ಣ
ಅಲ್ಲ ಅಲ್ಲ ಸರ್, ಒಂದು ವಿಷಯ ಹೇಳಿ.
ಮೇಡಮ್ ಅವರೇ,
ಮಾಡಕ್ ಹೋಗ್ಬೇಡಿ ನನ್ನ.
ಅಲ್ಲ ನಿಮಗೆ.
ಮೇಡಮ್ ಅವರೇ.
ಮಾತಾಡಿ ವಾಪಸ್ ತಗೊಳ್ಳಿ ಮೊದಲು ನೀವು.
ಸಭೆಯಲ್ಲಿ ಶಾಸಕರ ಕಿತ್ತಾಟದ ಮಧ್ಯೆ ಮಧ್ಯಪ್ರವೇಶ ಮಾಡಿದಂತಹ ಕೋಲಾರ ಜಿಲ್ಲಾಧಿಕಾರಿ ರವಿ ಅವರು ಮುಂದೆ ಏನು ಕೆಡಿಪಿ ಸಭೆ ಅಂದ್ರೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ನೇತೃತ್ವದಲ್ಲಿ ಒಂದು ಕೆಡಿಪಿ ಸಭೆ ಆಗುತ್ತೆ. ಆ ಒಂದು ಸಭೆಯಲ್ಲಿ ಇದ್ರ ಬಗ್ಗೆ ಒಂದು ಸ್ಪಷ್ಟ ನಿರ್ಧಾರವನ್ನ ತೆಗೆದುಕೊಳ್ಳೋಣ, ಅಲ್ಲಿವರೆಗೂ ಕೂಡ ಜಂಟಿ ಸರ್ವೆ ಕಾರ್ಯವನ್ನು ಮಾಡದೆ ಯಾವುದೇ ರೀತಿಯಲ್ಲೂ ಕೂಡ ಅರಣ್ಯ ಇಲಾಖೆ ಅಧಿಕಾರಿಗಳು ಒಂದು ತೆರವು ಕಾರ್ಯಾಚರಣೆಯನ್ನ ಮಾಡಬಾರ್ದು ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಅಲ್ಲಿಗೆ ಏನು ಶಾಸಕರು ಮತ್ತೆ ಅಧಿಕಾರಿಗಳ ಮಧ್ಯೆ ಒಂದು ವಾಗ್ವಾದ ಮತ್ತೆ ಮುನ್ಸೇನಿತ್ತು, ಅದನ್ನ ಶಮನಗೊಳಿಸುವಂತಹ ಒಂದು ಕೆಲಸವನ್ನ ಜಿಲ್ಲಾಧಿಕಾರಿಗಳು ಮಾಡಿದ್ರು. ನಂತರ ಮಾತನಾಡಿದಂತಹ ಏನು ಬಂಗಾರಪೇಟೆ ಶಾಸಕ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಅರಣ್ಯ ಇಲಾಖೆ ಅಧಿಕಾರಿಗಳು ದೌರ್ಜನ್ಯವನ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿದ್ರು.
ಗೌರವ ಜಿಲ್ಲಾಧಿಕಾರಿಗಳು ನೇರವಾಗಿ ಹೇಳಿದರು, ಜಂಟಿ ಸರ್ವೆ ಅಪೂರ್ಣ ಆಗಿದೆ, ಜಂಟಿ ಸರ್ವೆ ಅಪೂರ್ಣ ಆಗಿದೆ. ಜಂಟಿ ಸರ್ವೆ ಆದಮೇಲೆ ಆ ಎಲ್ಲವನ್ನು ಕೂಡ ಡೀಮ್ಡ್ ಫಾರೆಸ್ಟ್, ರಿಸರ್ವ್ ಫಾರೆಸ್ಟ್ ಮತ್ತು ಪರ್ಸನಲ್ ಫಾರೆಸ್ಟ್, ಈ ಮೂರೂ ಫಾರೆಸ್ಟ್ ವಿಚಾರಗಳನ್ನು ಇಲ್ಲಿ ಜಿಲ್ಲಾ ಕೆ ಡಿ ಪಿ ಸಭೆಯಲ್ಲಿ ಮಂಡಿಸಿದ ನಂತರ ತೀರ್ಮಾನ ತಗೋಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳು ಹೇಳಿದರು. ಒಂದು ಅರ್ಥ ಮಾಡ್ಕೊಳ್ಳಿ. ಹಾಗಾದರೆ ಡಿ ಸಿ ಎಫ್ ಅವರು ಸ್ಪಷ್ಟವಾಗಿ ಕಾನೂನಿನ ಉಲ್ಲಂಘನೆ ಮಾಡಿದ್ದಾರೆ, ಬಡವರು ತೊಂದರೆ ಕೊಟ್ಟಿದ್ದಾರೆ, ಬಡವರ ಜಮೀನುಗಳನ್ನು ಅವರ ದೌರ್ಜನ್ಯವಾಗಿ ವಶಪಡಿಸ್ಕೊಂಡಿದ್ದಾರೆ. ಇದನ್ನು ನಾನು ಖಂಡಿಸ್ತೇನೆ. ವಿಶೇಷವಾಗಿ ಇವತ್ತು ಸರ್ಕಾರ ಜಮೀನುಗಳನ್ನು ಮಂಜೂರು ಮಾಡಿ, ಆ ಮಂಜೂರು ಮಾಡಿರ್ತಕ್ಕಂಥ ಜಮೀನು ಕೊಟ್ಟಿದ್ದರೂ ಕೂಡ ಐವತ್ತರವತ್ತು ಲಕ್ಷ ಆದಮೇಲೆ ಬಂದು ನಮ್ಮದು ಅಂತಿರಲ್ಲ, ಇದು ಸಮಂಜಸನಾ? ಈ ಬಗ್ಗೆ ಇದು ಸ್ಪಷ್ಟವಾಗಿ ತೀರ್ಮಾನ ಆಗಿದೆ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ಬಡವರ ಜಮೀನುಗಳನ್ನು ಜಂಟಿ ಸರ್ವೆ ಪೂರ್ತಿ ಆಗೋ ತನಕ ಡಿ ಸಿ ಎಫ್ ಅವರು ಕ್ರಮ ತಗೋಬಾರ್ದು ಅಂತೇಳಿ ಸಭೆ ನಿರ್ಣಯ ಆಗಿದೆ. ಅದನ್ನು ಪಾಲನೆ ಮಾಡಬೇಕು. ಇವತ್ತು ನೀವು ಯಾರ್ಯಾರ ಜಮೀನುಗಳನ್ನು ಹೋಗಿ ಬಲವಂತವಾಗಿ ಖಾಲಿ ಮಾಡಿಸಿದ್ದೀರಿ, ಆ ಜಮೀನುಗಳಲ್ಲಿ ಮತ್ತೆ ಉಳುಮೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಬೇಕು. ಇದ್ದೀರಲ್ಲಪ್ಪ, ನಮ್ಮ ಉದ್ದೇಶ ಅಧಿಕಾರ ಒತ್ತಡ ಆಗ್ತಕ್ಕಂಥದ್ದಲ್ಲ. ಹಾಯಮ್ಮ ಕೂಡ ನಮ್ಮ ಅಕ್ಕ ತಂಗಿ ಇದ್ದಾಗೆ. ಆದರೆ ಅದೇ ಸಮಯದಲ್ಲಿ ಜಮೀನು ಮಂಜೂರು ಮಾಡೋದು ಯಾರಿಗಪ್ಪ ಹೆಚ್ಚಿಗೆ? ಬಡವರಿಗೆ, ಬ್ಯಾಕ್ವರ್ಡ್ನವ್ರಿಗೆ, ವಿಶೇಷವಾಗಿ ದಲಿತರಿಗೆ. ಇವತ್ತೇನು ಮಂಜೂರಾಗಿದೆ ಜಮೀನುಗಳು, ಶೇಕಡ ಎಂಬತ್ತರಷ್ಟು ದಲಿತರಿಗೆ ಮಂಜೂರಾಗಿದೆ. ಆ ದಲಿತರ ಜಮೀನುಗಳನ್ನು, ಆ ಜಮೀನುಗಳನ್ನು ಹೊಟ್ಟೆಪಾಡಿಗಾಗಿ ಉಳುಮೆ ಮಾಡ್ತಾ ಬರ್ತಿದ್ದವರು ಒಕ್ಕಲೆಬ್ಬಿಸಿದಾಗ ಅದನ್ನು ಒಬ್ಬ ದಲಿತ ಶಾಸಕನಾಗಿ ಈ ಜಿಲ್ಲೆಯ ರೈತರ ಪರವಾಗಿ, ಬಡವರ ಪರವಾಗಿ ಕೇಳಬೇಕಾದಂತೂ ನನ್ನ ಕರ್ತವ್ಯ.
ವಿಚಾರವಾಗಿ ಮಾತನಾಡಿದಂತಹ ಕೋಲಾರ ಸಂಸದ ಮಲ್ಲೇಶ್ ಬಾಬು ಅವರು ಸುಪ್ರೀಂ ಕೋರ್ಟ್ನ ನಿರ್ದೇಶನದಂತೆ ಒಂದು ಜಂಟಿ ಸರ್ವೆ ಕಾರ್ಯ ಆಗಲಿ, ನಂತರ ಅದು ಅರಣ್ಯ ಇಲಾಖೆಗೆ ಸೇರಿದೆ ಅಂತಕ್ಕಂಥ ಜಮೀನು ಒಂದು ದೃಢವಾದ್ರೆ ಖಂಡಿತ ಅರಣ್ಯ ಇಲಾಖೆ ಅಧಿಕಾರಿಗಳು ಅದನ್ನ ತೆರವು ಕಾರ್ಯಾಚರಣೆ ಮಾಡ್ಲಿ ಅಂತಕ್ಕಂಥ ಮಾತನ್ನು ಹೇಳಿದ್ರು.
ಸರ್ವೆ ಮಾಡಿದಾಗ, ಜಾಯಿಂಟ್ ಸರ್ವೆ ಮಾಡಿದಾಗ ಅದಿಲ್ಲ ಅಂದರೆ ಅದನ್ನು ಮತ್ತೆ ವಾಪಸ್ ಬಿಟ್ಕೊಡ್ಬೇಕು ರೈತರಿಗೆ ಅಂತ ಅಷ್ಟೇ.
ಅದು ಸುಪ್ರೀಂ ಕೋರ್ಟ್ ಒಂದು ಆರ್ಡ್ರ್ ಆಗಿದೆ. ಆ ಸುಪ್ರೀಂ ಕೋರ್ಟ್ ಆರ್ಡ್ರ್ ಆದ್ರೇನು ಇವರು ಹೋಗಿದ್ದಾರೆ ಅಂತ ಏನು ನಮ್ಮ ಶಾಸಕರು ಒಂದು ಪಾಯಿಂಟ್ ರೇಸ್ ಮಾಡಿದ್ರು. ಅದಕ್ಕೆ ಎಲ್ಲ ಸರ್ವೆ ಮಾಡಿ ಅಂತ ಹೇಳಿರೋದೆ. ಸರ್ವೆ ಮಾಡಿದ ಮೇಲೆ that is an ಏನು ಹೇಳಿದ್ದು ನಮ್ಮ ಡಿ ಸಿ ಅವರು ಲಾಸ್ಟಲ್ಲಿ, ಆ ಡೀಮ್ಡ್ ಫಾರೆಸ್ಟ್ ಅಂತ ಏನಿದೆ, ರಿಸರ್ವ್ಡ್ ಫಾರೆಸ್ಟ್ ಅಂತ ಏನಿದೆಯೋ ಅದಾಗೋವರೆಗೂ we have D ಸಿಗೆ ಮತ್ತು ಕೆ ಡಿ ಪಿ ಮೀಟಿಂಗಲ್ಲಿ ಅದು ವಾಪಸ್ ಸುಪ್ರೀಂ ಕೋರ್ಟ್ ಕಳ್ಸೋಕ್ಕೆ ಅದು ಅಧಿಕಾರ ಇದೆ. ಅದಾದ ಮೇಲೆ the Supreme Court will take a decision. Court ಏನು ಆರ್ಡರ್ ಮಾಡಿದೆ ಅಂದರೆ ಡೈರೆ ಹಾಂ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ಸ್ ಏನು ಮಾಡಿದೆ ಅಂದರೆ, ಇವಾಗ ಏನು ಡೀಮ್ಡ್ ಫಾರೆಸ್ಟ್ ಅಂದಿದೆ, ರಿಸರ್ವ್ಡ್ ಫಾರೆಸ್ಟ್ ಅಂದಿದ್ರೆ, ವಿಲೇಜ್ ಫಾರೆಸ್ಟ್ ಅಂತ ಏನಿದೆಯೋ ದೆರ ಒಂದು ನಾಲ್ಕೈದು ಹಂತ ಇದೆ. ಇವೆಲ್ಲ ಸರ್ವೆ ಮಾಡಿ ಯಾವ್ದ್ಯಾವ್ದು ಬಿಟ್ಟು ಕೊಡಬೇಕೋ ವಾಪಸ್ ರೈತರಿಗೆ, ಇದನ್ನೆಲ್ಲ ಸರ್ವೆ ಮಾಡಿ ನಮಗೆ ರಿಪೋರ್ಟ್ ಕೊಡಿ, ಸುಪ್ರೀಂ ಕೋರ್ಟ್ಗೆ ರಿಪೋರ್ಟ್ ಕೊಡಿ ಅಂತ ಕೇಳಿದ್ದಾರೆ.
ಇನ್ನು ಇದೇ ವಿಚಾರವಾಗಿ ಮಾತನಾಡಿದಂತಹ ಜಿಲ್ಲಾ ಅರಣ್ಯ ಇಲಾಖೆ ಅಧಿಕಾರಿಯಾಗಿರ್ತಕ್ಕಂಥ ಸರಿಣ ಸಿಕ್ಕಲಿಗರವರು ಜನಪ್ರತಿನಿಧಿಗಳ ಒಂದು ವರ್ತನೆಗೆ ಬಹಳಷ್ಟು ಒಂದು ಬೇಸರವನ್ನು ಕೂಡ ವ್ಯಕ್ತಪಡಿಸಿದ್ರು. ಯಾಕೆ ಅಂತ ಹೇಳಿದ್ರೆ ನಾವು ಯಾವುದು ಕೂಡ ನಮ್ಮ ಮನೆ ಕೆಲಸವನ್ನ ಮಾಡ್ತಾ ಇಲ್ಲ, ಮತ್ತೆ ದೇಶವನ್ನ ಸೈನಿಕರು ಹೇಗೆ ಕಾಯ್ತಾರೋ ಹಾಗೆ ಅರಣ್ಯವನ್ನು ಕೂಡ ನಾವು ಕಾಯ್ತಾ ಇದ್ದೀವಿ. ಅದು ಮಾತನಾಡ್ಲಿಕ್ಕೂ ಕೂಡ ಅವಕಾಶವನ್ನು ಕೊಡಲಿಲ್ಲ. ಖಂಡಿತ ಮುಂದೆ ಸರ್ಕಾರದ ನಿರ್ದೇಶನದಂತೆ ಅರಣ್ಯ ಇಲಾಖೆಗೆ ವ್ಯಾಪ್ತಿಗೆ ಒಳಪಡುವಂತಹ ಎಲ್ಲ ಜಮೀನನ್ನು ಕೂಡ ನಾವು ತಮ್ಮ ವಶಕ್ಕೆ ಪಡ್ಕೊಂಡು ಅರಣ್ಯವನ್ನ ಮತ್ತಷ್ಟು ಬೆಳೆಸುವಂತಹ ಕೆಲಸವನ್ನ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿದ್ರು.
ಅಧಿಕಾರಿಗಳಿಗೆ ಮಾತಾಡೋಕ್ಕೆ ಅವಕಾಶ ಕೊಡಬೇಕು, ಅವ್ರ ನಿಲುವನ್ನು ಅವರು ತಿಳ್ಕೊಬೇಕಾಗಿತ್ತು. ಬಟ್ ಅವ್ರ ನಿಲುವನ್ನು ನಮಗೆ ಹೇಳಿದ್ದಾರೆ, ಅವ್ರ ಥರ ನಾವು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಅರಣ್ಯನ ರಕ್ಷಣೆ ಮಾಡಬೇಕಾಗಿರೋದು ಬರೇ ಕೇವಲ ನನ್ನ ಜವಾಬ್ದಾರಿ. ನಾನು ಇದನ್ನು ಇಪ್ಪತ್ತು ಸತಿ ಹೇಳ್ತಾ ಇದ್ದೀನಿ, ಎಲ್ಲರ ಜವಾಬ್ದಾರಿ, ಎಲ್ಲರೂ ಮಾಡಬೇಕು. ಆಮೇಲೆ ಅದು ಜಾತಿ ಆಧಾರಿತ ಮೇಲೆ ಅರಣ್ಯ ಒತ್ತುವರಿ ತೆರವುಗಳನ್ನ ನಾವು ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಯಾರೇ ಅರಣ್ಯ ಭೂಮಿಯಲ್ಲಿದ್ರೂ ಅದು ದೊಡ್ಡವರಾಗಿರಲಿ, ಚಿಕ್ಕವರಾಗಿರಲಿ, ಉನ್ನತ ಜಾತಿಯವರಾಗಿರಲಿ, ಕೆಳಮಟ್ಟದ ಜಾತಿಯವರಾಗಿರಲಿ, ಎಲ್ಲರೂ ಒಂದೇ, ಎಲ್ಲರೂ ಒತ್ತುವರಿದಾರರೇ. ಎಲ್ಲರನ್ನೂ ನಾವು ನಿರ್ದಾಕ್ಷಿಣ್ಯವಾಗಿ ಅದನ್ನು ಬಿಡಿಸ್ಲೇಬೇಕು. ಬೆಟರ್ ಅವರೇ ಅದು ಅರಣ್ಯ ಭೂಮಿ ಅಂತ ಗೊತ್ತಾದ ಮೇಲೆ ಅವರೇ ಬಿಟ್ಕೊಟ್ಟು ಹೋಗಿದ್ರೆ ಇಂಥವೆಲ್ಲ ಸಮಸ್ಯೆ ಬರೋದಿಲ್ಲ. ಎನ್ಕ್ರೋಚ್ಮೆಂಟ್ ಎವಿಕ್ಷನ್ ಮಾಡಬೇಕಾದ್ರೆ ಇಂಥವೆಲ್ಲ ಇಶ್ಯೂಸ್ ಬರ್ತಾ ಇರುತ್ತೆ, ಅದನ್ನು ನಾವು ಫೇಸ್ ಮಾಡಬೇಕು. ಇವಾಗ ಯಾ ಆ ಥರ ಯಾವ ಥರ ಇಶ್ಯೂ ಇಲ್ಲ, ಈಗ ಎಲ್ಲರೂ ಸೇರಿ ಅದನ್ನು ಒತ್ತುವರಿ ಕಾರ್ಯಾಚರಣೆನ ಮಾಡ್ತೀವಿ. ಹೌದು, ಬಟ್ ನನಗೆ ನಾನು ಮಾಡಿದ್ದು ಕರ್ತವ್ಯ, ಇದು ನನ್ನ ಕರ್ತವ್ಯ, ನಾನು ಮಾಡಲೇಬೇಕು. ಹೇಗೆ ಗಡಿ ಭಾಗದಲ್ಲಿ ನಮ್ಮ ಮಿಲ್ಟ್ರಿ ಪಡೆ ರಕ್ಷಣೆ ಮಾಡ್ತಾ ಇದೆಯೋ ನಮ್ಮ ಭೂಮಿಯನ್ನು, ಅದೇ ರೀತಿ ನಾವು ಅರಣ್ಯ ಪಡೆ ಅರಣ್ಯ ಭೂಮಿನ ರಕ್ಷಣೆ ಮಾಡೋದೇ ನಮ್ಮ ಕೆಲಸ. ಸೊ ಅದನ್ನು ನಾವು ಮಾಡಲೇಬೇಕು, ಅದು ನಮ್ಮ ಕರ್ತವ್ಯ. ಯಾರ್ದು ಇದು ದೌರ್ಜನ್ಯ ಅಲ್ಲ, ಇದು ನಾವು ಮಾಡ್ತಾ ಇರೋ ಒಂದು ಕರ್ತವ್ಯ. ಅದಕ್ಕೆ ಎಲ್ಲರೂ ಸಹಕಾರ ಕೊಡಬೇಕು. ಅದು ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಿದ್ರೆ ನಾನು ನಾವು ಏನು ಮಾಡ್ತಾ ಇದ್ದೀವಿ ಅಂತ ನಾನು ಎಕ್ಸ್ಪ್ಲೇನ್ ಮಾಡ್ಬೋದಾಗಿತ್ತು. ಬಟ್ ಈ ವಿಷಯ ಈ ಇದೊಂದು ವಿಷಯದಲ್ಲಿ ನನಗೆ ಬೇಜಾರಿದೆ, ಅಸಮಾಧಾನ ಇದೆ.
ಒಟ್ಟಾರೆಯಾಗಿ ಏನು ಕೋಲಾರ ಜಿಲ್ಲಾ ಪಂಚಾಯಿತಿಯಲ್ಲಿ ಸಭೆಯನ್ನ ಸಂಸದ ಮಲ್ಲೇಶ್ ಬಾಬು ಅವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಸಭೆಯಲ್ಲಿ ಹಲವಾರು ಇಲಾಖೆಗಳ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಆಗಬೇಕಾಗಿತ್ತು. ಆದ್ರೆ ಆದ್ರೆ ಕೆಲವು ಶಾಸಕರು ಅರಣ್ಯ ಇಲಾಖೆಯ ವಿಚಾರವಾಗಿ ಬಹಳಷ್ಟು ಸುದೀರ್ಘವಾಗಿ ಚರ್ಚೆಯನ್ನ ಮಾಡಿ ನಂತರ ಅದು ಶಾಸಕರ ಮಧ್ಯೆನೇ ಒಂದು ಭಿನ್ನಮತಕ್ಕೂ ಕಾರಣವಾಯಿತು, ಮತ್ತೆ ಶಾಸಕರ ಮಧ್ಯೆ ಅದು ಕಿತ್ತಾಟಕ್ಕೂ ಕೂಡ ಕಾರಣವಾಗಿರ್ತಕ್ಕಂಥದ್ದು. Raghuraj, news eighteen, Kolar.